ಎಳೆನೀರು ಕುಡಿಯೋದ್ರಿಂದ ಒಬ್ಬ ಪರ್ಸನ್ ಡೆತ್ ಆಗುತ್ತಾ? <laughs> ಕಾಮಿಡಿ ಅನ್ಸುತ್ತಲ್ಲ. ಮೊನ್ನೆ ನಮ್ಮ OPDಗೆ ಒಬ್ಬ ಪೇಷಂಟ್ ಬರ್ತಾನೆ. ಏಜ್ ಅರೌಂಡ್ 40-45 ಇರುತ್ತೆ. ಪೇಷಂಟ್ದು ಹಿಸ್ಟ್ರಿ ಚೆಕ್ ಮಾಡಿದ್ರೆ ಪೇಷಂಟ್ ಒಬ್ಬ ಹೈಪರ್ ಟೆನ್ಸಿವ್ ಮತ್ತೆ ಕಿಡ್ನಿ ಸ್ಟೋನ್ ಇರುತ್ತೆ. ಬರ್ಬೇಕಾದ್ರೆ ಕೆಲವೊಂದು ಸಿಂಪ್ಟಮ್ಸ್ ಇರ್ತವೆ, ಸಿವಿಯರ್ ಹೆಡ್ ಏಕ್, ಚೆಸ್ಟ್ ಪೇನ್ ಮತ್ತೆ ಉಸಿರಾಟದ ತೊಂದರೆ. ಸೊ ಪೇಷಂಟ್ ಏನಾದ್ರು ಮೆಡಿಕೇಶನ್ ಪ್ರಾಬ್ಲಮ್ ಇದೆ ಅಂತ ಚೆಕ್ ಮಾಡಿದ್ರೆ ಅದು ನಾರ್ಮಲ್ ಇರುತ್ತೆ. ECG scan ಮಾಡಿದ್ರೆ ECG report ಅಲ್ಲಿ ಆ ಪರ್ಸನ್ಗೆ heart arritimia ಅಂತಂದ್ರೆ ಇರ್ರೆಗ್ಯುಲರ್ ಆಗಿ heart ಬೀಟ್ ಹೊಡ್ಕೊಳ್ಳೋದನ್ನ heart arritimia ಅಂತ ಕರಿತೀವಿ, ಆ ರಿಪೋರ್ಟ್ ಅಲ್ಲಿ ತೋರಿಸುತ್ತೆ. ಇನ್ ನೆಕ್ಸ್ಟ್ ಬ್ಲಡ್ ರಿಪೋರ್ಟಿಗೆ ಬಂದ್ರೆ ಪೇಷಂಟ್ ಬಾಡಿ ಒಳಗಡೆ ಸಿವಿಯರ್ ಆಗಿ potassium ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರುತ್ತೆ. ಸೊ ಅದು ನಾವು ಹೈಪರ್ ಕೆಲಿಮಿಯಾ ಅಂತ ಕರಿತೀವಿ. ಯಾಕಪ್ಪ ಈ ತರ ಆಯ್ತು ಅಂತ ಕೇಳಿದ್ರೆ, ಪೇಷಂಟ್ ಒಂದು ವಾರದಿಂದ ದಿವಸ ಒಂದು ಎರಡು ಅಂತೇಳಿ ಎಳ್ನೀರ್ ಕುಡಿತಾ ಇರ್ತಾನೆ. ಸೊ ಆ ಪರ್ಸನ್ದು ಮಾಲ್ ಫಂಕ್ಷನಿಂಗ್ ಕಿಡ್ನಿ ಆಗಿರುತ್ತೆ. ಸೊ ಬಾಡಿ ಒಳಗಡೆ potassium ಕಾನ್ಸಂಟ್ರೇಷನ್ ಜಾಸ್ತಿ ಆಗಿ ಆ ಪರ್ಸನ್ಗೆ heart arritimia ಅನ್ನೋ ಒಂದು ಸಿಂಪ್ಟಮ್ಸ್ ತೋರಿಸುತ್ತೆ. ಯಾಕೆ ಈ ಪಾಯಿಂಟ್ ಹೇಳ್ತಾ ಇದೀನಿ ಅಂತಂದ್ರೆ, ಮನೆಯಲ್ಲಿ ಈ ಹಿರಿಯರಾಗಿರ್ಲಿ ಮತ್ತೆ ಕೆಲವೊಬ್ಬರಿಗೆ ಹೈಪರ್ ಟೆನ್ಷನ್ ಇರುತ್ತೆ, ಅವ್ರು ತಗೊಳಂತ ಮೆಡಿಕೇಶನ್ ಅಲ್ಲಿ potassium ನ ಬಾಡಿ ಒಳಗಡೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಂತ ಒಂದು ಕೆಪಾಸಿಟಿ ಇರುತ್ತೆ. ಅಂತಂದ್ರೆ ಬಾಡಿ ಒಳಗಡೆ sodium ನ water ನ ಎಕ್ಸ್ಕ್ರೀಟ್ ಮಾಡಿ potassium ನ ಅಲ್ಲೇ ಹಿಡಿದಿಟ್ಕೊಳ್ಳಂತ ಒಂದು ಕೆಪಾಸಿಟಿ ಆ ಡ್ರಗ್ಗಿಗೆ ಇರುತ್ತೆ. ಸೊ ಇವರು ಆಗ ಈ ಕೊಕೊನೆಟ್ ಆಗಿರ್ಲಿ ಮತ್ತೆ ಬಾಳೆಹಣ್ಣು ಆಗಿರ್ಲಿ ಮತ್ತೆ ಈ ಪಪಾಯ ಆಗಿರ್ಲಿ, ಇದರಲ್ಲಿ potassium ಕಾನ್ಸಂಟ್ರೇಷನ್ ಜಾಸ್ತಿ ಇರೋದ್ರಿಂದ ಇವ್ರೇನಾದ್ರು ಅದನ್ನ ಜಾಸ್ತಿ ಇಂಟೇಕ್ ಮಾಡಿದ್ರೆ ಪರ್ಸನ್ಗೆ ಆಗ ಹೈಪರ್ ಕೆಲಿಮಿಯಾ ಅಂತಂದ್ರೆ potassium ಜಾಸ್ತಿ ಆಗೋದನ್ನ ಹೈಪರ್ ಕೆಲಿಮಿಯಾ ಅಂತ ಕರಿತೀವಿ. ಸೊ ಅದಾಗ ಚಾನ್ಸಸ್ ಬಹಳ ಇರ್ತತೆ. ಸೊ ಯಾವ್ದೇ ಕಾರಣಕ್ಕೂ ಮನೇಲಿರಂತ ಈ ಹಿರಿಯರಿಗನಾಗಿರ್ಲಿ ಮತ್ತೆ ಹೈಪರ್ ಟೆನ್ಸಿವ್ ಪೇಷಂಟ್ಗನಾಗಿರ್ಲಿ ಈ ತರ ಫ್ರೂಟ್ಸ್ ನ ಕೊಡೋದ್ರಿಂದ ಆ ಪರ್ಸನ್ದು ಜೀವ ಉಳಿಸ್ಬೋದು.